Hello everyone and welcome back to Knotty Threads. ಇವತ್ತು ಬಂದು ಥರ್ಡ್ ಡಿಸೈನ್. ಸೊ ನಾನು ಲಾಸ್ಟ್ ವಿಡಿಯೋ ಅಲ್ಲಿ ಹೇಳ್ದಾಗೆ ಥರ್ಟಿ ಡೇಸ್ ಥರ್ಟಿ ನ್ಯೂ ಡಿಸೈನ್ಸ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಥರ್ಡ್ ಡಿಸೈನ್. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿದೆ. ಇದನ್ನು ಸಿಂಗಲ್ ಕಲರಲ್ಲಿ ಹಾಕ್ತಾ ಇದ್ದೀನಿ. ಸೊ ಇದನ್ನು ಹಾಕೋದಕ್ಕೆ ನಾನು ಈ ರೀತಿ ಲೇಸ್ ಬಳಸ್ತಾ ಇದ್ದೀನಿ. ಸೊ ನೀವು ಸುಮಾರು ಜನ ನನಗೆ ಮೆಸೇಜ್ ಹಾಗೂ ಕಾಮೆಂಟ್ ಮಾಡಿದ್ರಿ ಈ ಲೇಸ್ಗೆ ಏನಂತ ಕೇಳೋದು ಅಂತ. ಸುಮ್ಮನೆ ನಾರ್ಮಲ್ ಆಗಿ ಟಿಶ್ಯೂ ಲೇಸ್ ಅಂತ ಹೇಳ್ತೀವಿ ಇದಕ್ಕೆ. ಇದು ಈಸಿಯಾಗಿ ಎಲ್ಲಾನು ಮಟೀರಿಯಲ್ ಸಿಗೋ ಅಂಗಡಿಯಲ್ಲಿ ಸಿಕ್ಬಿಡತ್ತೆ. ಸೊ ಫಸ್ಟಲ್ಲಿ ಸಿಂಗಲ್ ಕಲರಲ್ಲಿ ನೋಡ್ತಾ ಇರೋದು design number one and pink and blue ಅಲ್ಲಿ ಹಾಕಿರೋದು ಡಿಸೈನ್ ನಂಬರ್ ಟೂ. ಎರಡೂ ತುಂಬಾನೇ ಎಲಿಗೆಂಟ್ ಆಗಿದೆ ಆ್ಯಂಡ್ ಎರಡಕ್ಕೂ ನಾನು ಯಾವುದೇ ರೀತಿ ಬೀಡ್ಸ್ ಆಗಲಿ ಕುಚ್ಚಾಗಲಿ ಯೂಸ್ ಮಾಡ್ತಾ ಇಲ್ಲ. ಸೊ ಇದಕ್ಕೆ ಇವತ್ತು ಹಾಕ್ತಾ ಇರುವಂತಹ ಡಿಸೈನ್ಗೆ ಒಂದು ಸ್ವಲ್ಪ ಬೀಡ್ಸ್ನ ನಾನು ಯೂಸ್ ಮಾಡ್ಕೋತಾ ಇದ್ದೀನಿ, ಬಟ್ ಕುಚ್ಚಿಲ್ಲ. ಸೊ ಆರು ಎಳೆ ದಾರನ ನಾನು ತಗೋತಿದ್ದೀನಿ ಇಲ್ಲಿ. ಒಂದು ರೀಲಲ್ಲಿ ಮೂರೆಳೆ ಇದೆ, ಇನ್ನೊಂದು ರೀಲಲ್ಲಿ ಮೂರೆಳೆ ಇದೆ. ಸೊ ಎರಡನ್ನು ಸೇರಿಸ್ಕೊಂಡು ನಾನು ಗಂಟನ್ನ ಹಾಕ್ಕೊಂಡಿದ್ದೀನಿ. ಕ್ರೋಶೆ ಹುಕ್ ಬಂದು ನಾರ್ಮಲ್ ಆಗಿ ಯೂಸ್ ಮಾಡೋವಂಥದ್ದು needle number ten. So first ನಾವು ನಾಟನ್ನು ಫಿಕ್ಸ್ ಮಾಡ್ಕೊಳ್ಳೋಣ ರಾಂಗ್ ಸೈಡ್ಗೆ. ಸೊ ಈ ರೀತಿ ಲೂಪ್ನ ಎಳ್ಕೊಂಡು ಒಂದು ಚೈನ್ ಮಾಡಿಕೊಂಡ್ರೆ ನಾಟು ಫಿಕ್ಸ್ ಆಗುತ್ತೆ. Not fix ಆದಮೇಲೆ ಬೇಸ್ ಲೈನ್ ಹಾಕೋದಕ್ಕೆ ಶುರು ಮಾಡಬೇಕು. ಸೊ ಎರಡು ಚೈನು, ಆ ಎರಡು ಚೈನ್ ಹಾಕಿದ್ಮೇಲೆ ಅದು ಎಲ್ಲಿಗೆ ರೀಚ್ ಆಗುತ್ತೋ ಅಲ್ಲಿಗೆ ಆ ಪಾಯಿಂಟ್ಗೆ ನೋಡಿಕೊಂಡು ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಸೊ ಬೇಸ್ ಲೈನ್ ತುಂಬ ಅಂದರೆ ತುಂಬಾ easy. Two chains, one single crochet, ಎರಡು ಚೈನು ಒಂದು ಸಿಂಗಲ್ ಕ್ರೋಶೆ, ಎರಡು ಚೈನು ಒಂದು ಸಿಂಗಲ್ ಕ್ರೋಶೆ. ಸೊ ಅಷ್ಟು ಈಸಿಯಾಗಿ ಹಾಕುವಂಥ ಡಿಸೈನ್ ಇದು. ಆ್ಯಂಡ್ ಈ ಡಿಸೈನ್ಗೆ ನಾನು ಕುಚ್ಚಂತೂ ಕಟ್ತಾ ಇಲ್ಲ, ನನಗೆ ಪರ್ಸ್ನಲಿ ಇಷ್ಟ ಇಲ್ಲ. ಸೊ ಹಾಗಾಗಿ ನಾನು ಇದಕ್ಕೆ ಕುಚ್ಚನ್ನ ಆ್ಯಡ್ ಮಾಡ್ತಾ ಇಲ್ಲ. ಸೊ ಬೇಸ್ ಲೈನ್ ನೋಡಿ ತುಂಬ ಬೇಗ ಆ್ಯಂಡ್ ಸಖತ್ ಫಾಸ್ಟಾಗಿ ಫಿನಿಶ್ ಆಗೋಗುತ್ತೆ. ಈ ರೀತಿ ಡಿಸೈನ್ಸ್ ಮಾಡುವಾಗ ನೀವು ಸೀರೆಗೆ ಪಲ್ಲು ಮಾಡ್ಕೋಬೇಕು ಫಸ್ಟು, ವಿತೌಟ್ ಸೀರೆ ಅಂದರೆ ಪಲ್ಲುಗೆ ಪೀಕೋ ಮಾಡ್ಕೋಬೇಕು, ಸಾರಿ ಪೀಕೋ ಮಾಡದೆ ಇದನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಫಸ್ಟ್ ಸ್ಟೆಪ್ಪು ನೀವು ಸೀರೆ ಪಲ್ಲುಗೆ ಪೀಕೋ ಮಾಡ್ಕೋಬೇಕು, ಅವ್ರು ಜಿಗ್ಜಾಗ್ ಮಾಡ್ಕೋಬೇಕು. ಅದಾದಮೇಲೆ ಈ ರೀತಿ ಬೇಸ್ ಲೈನ್ನ ಹಾಕೋಬೇಕು. ಬೇಸ್ ಲೈನ್ ಹಾಕುವಾಗ ಸೀರೆದು ರೈಟ್ ಸೈಡು ನಮ್ಮ ಕಡೆಗಿರಬೇಕು. ಸೊ ಇಲ್ಲಿ ಕೂಡ ಅಷ್ಟೇ, ನಾನು ಲೇಸ್ದು ರೈಟ್ ಸೈಡ್ ನನ್ನ ಕಡೆಗೆ ಇಟ್ಕೊಂಡೇ ಸ್ಟಾರ್ಟ್ ಮಾಡಿದ್ದು. ಸೊ ಇದೇ ಪ್ಯಾಟರ್ನ ನೀವು ಸೀರೆಗೆ ಫಾಲೋ ಮಾಡಬೇಕಾಗತ್ತೆ ಅಷ್ಟೇ. ಸೊ ನಿಧಾನವಾಗಿ ಎರಡು ಚೈನು ಒಂದು ಸಿಂಗಲ್ ಕ್ರೋಶೆ, ಸೀರೆದು ಒಂದು ಕೊನೆಯಿಂದ ಇನ್ನೊಂದು ಕೊನೆವರೆಗೂ ಈ ರೀತಿ ಬೇಸ್ ಲೈನ್ನ ಹಾಕ್ಕೊಂಡು ಲಾಸ್ಟ್ ಕೊನೆಗೆ ರೀಚ್ ಆದಮೇಲೆ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ದಾರನ ಕಟ್ ಮಾಡ್ಕೋಬೇಕಾಗತ್ತೆ ಅಷ್ಟೇ. ಸೊ ನೋಡಿ ತುಂಬ ಈಸಿ ಬೇಸ್ ಲೈನ್.
ಜಾಸ್ತಿ ಟೈಮ್ ಕೂಡ ತಗೊಳ್ಳಲ್ಲ. ಸೊ ಲಾಸ್ಟ್ ಅಲ್ಲಿ ರೀಚ್ ಆಗಿದ್ದೀನಿ. ಎರಡು ಚೈನ್ ಹಾಕಿ ಒಂದೇ ಒಂದು ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ನಾನು ದಾರನ ಕಟ್ ಮಾಡ್ಕೋತೀನಿ. ಸೊ ಇನ್ ಕೇಸ್ ನಿಮಗೆ ಸಿಂಗಲ್ ಕಲರಲ್ಲಿ ಬೇಡ, ಟೂ ಕಲರ್ಸಲ್ಲಿ ಹಾಕಬೇಕು ಅನ್ನೋದಾದರೆ ಈ ಬೇಸ್ ಲೈನ್ನ ನೀವು ಒಂದು ಕಲರಲ್ಲಿ ಹಾಕ್ಕೋಬೋದು, ನೆಕ್ಸ್ಟ್ ಸ್ಟೆಪ್ ಇನ್ನೊಂದು ಕಲರಲ್ಲಿ ಕೂಡ ಹಾಕೋಬೋದು. ಬಟ್ ಇವಾಗ ಸಿಂಗಲ್ ಕಲರ್ ಸ್ಯಾರೀಸ್ಗೆ ನೀವು ಒಂದೇ ಕಲರಲ್ಲಿ ಹಾಕಿದ್ರು ಈ ಡಿಸೈನ್ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಒಂದು ಚೈನ್ ಹಾಕ್ಕೊಂಡು ದಾರನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೇ ಆರೆಳೆ ದಾರಕ್ಕೆ ನಾನು ಈ ರೀತಿ ಅಂದರೆ four M M sized pearls, ಇದು plastic pearls four M M size. So ನಾನು ಇದೇ ಕ್ರೋಶೆ ಹುಕ್ನ ಯೂಸ್ ಮಾಡಿಕೊಂಡು ಪೋಣಿಸ್ಕೋತಾ ಇದ್ದೀನಿ. ನಿಮಗೆ ಈ ರೀತಿ ಕಂಫರ್ಟೇಬಲ್ ಇಲ್ಲ ಅಂದರೆ ನೀವು ಈ ದಾರಗಳನ್ನು ಒಂದು ಸೂಜಿಗೆ ಹಾಕ್ಕೊಂಡು ಸೂಜಿಯಿಂದ ನೀವು ಈ ಬೀಡ್ಸ್ನ ಪೋಣಿಸ್ಕೋಬೋದು. ನನ್ನ ನಾನು ಇಲ್ಲಿ ಸ್ಮಾಲ್ ಸ್ಯಾಂಪಲ್ ಅಲ್ವಾ ಹಾಕ್ತಾ ಇರೋದು, ಸೊ ಹಾಗಾಗಿ ಸ್ವಲ್ಪ ಒಂದಷ್ಟು ಬೀಡ್ಸು ನಾನು ಇದೇ ಮೆಥಡ್ನ ಫಾಲೋ ಮಾಡಿಕೊಂಡು ಈ ರೀತಿ ಪೋಣಿಸ್ಕೋತಾ ಇದ್ದೀನಿ. ನಿಮಗೆ ಸೂಜಿ ಬೇಡ ಅಂದರೂ ಕೂಡ ಈ ಎಲ್ಲ ಆರು ಎಳೆ ದಾರಕ್ಕೂ ಸೇರಿಸ್ಕೊಂಡು ಗ್ಲೂ ಹಾಕ್ಕೊಂಡು ಸ್ವಲ್ಪ ದಾರನ ನೀಟಾಗಿ ಸೂಜಿ ಥರ ರೋಲ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ವಿತೌಟ್ ಸೂಜಿ ನೀವು ಬೀಡ್ಸ್ನ ಪೋಣಿಸ್ಕೋಬೋದು. ನಿಮಗೆ ಯಾವ ಮೆಥಡ್ ಕಂಫರ್ಟೇಬಲ್ ಅನ್ಸುತ್ತೋ ಆ ಮೆಥಡಲ್ಲಿ ಮಾಡ್ಕೊಳ್ಳಿ, ಇದೇ ಅದೇ ಅಂತ ಏನಿಲ್ಲ. ಸೊ ನನಗೆ ಸ್ವಲ್ಪನೇ ಬೀಡ್ಸ್ ಬೇಕಾಗಿತ್ತು ಅಂತ ನಾನು ಹೀಗೆ ಬೀಡ್ಸ್ನ ಹಾಕೋತಾ ಇದ್ದೀನಿ. ಸೊ ಪ್ರತಿ ಸತಿ ನೋಡಿ ನಾನು ತ್ರೀ ತ್ರೀ ಬೀಡ್ಸ್ನ ತಗೊಂಡು ಪುಷ್ ಮಾಡ್ಕೋತಾ ಇದ್ದೀನಿ. ಸೊ ಇದು ನಿಮಗೆ ಪರ್ಲ್ಸ್ ಇಲ್ಲ ಅಂದರೆ ನೀವು ಕ್ರಿಸ್ಟಲ್ಸ್, ಸ್ಮಾಲ್ ಗೋಲ್ಡ್ ಬೀಡ್ಸ್, ಯಾವ ಥರ ಬೀಡ್ಸ್ ಬೇಕೋ ಆ ಥರ ಬೀಡ್ಸ್ನ ನೀವು ಯೂಸ್ ಮಾಡ್ಕೋಬೋದು. ಬಟ್ ಈ ಡಿಸೈನ್ಗೆ ಬೀಡ್ಸ್ ಇದ್ರೇ ಅದು ಚೆನ್ನಾಗಿರುತ್ತೆ. ಸೊ ಬೀಡ್ಸ್ ಬೇಕೇ ಬೇಕು ಈ ಡಿಸೈನ್ಗೆ. ಇನ್ ಕೇಸ್ ನಿಮಗೆ ಬೀಡ್ಸ್ ಬೇಡ ಅನ್ನೋದಾದರೆ ನಾನು ಬೀಡ್ ಹಾಕೋ ಜಾಗದಲ್ಲಿ ನೀವು ಪೀಕೋ ಸ್ಟಿಚ್ನ ಹಾಕೋಬೋದು ಅಷ್ಟೆ. ಸೊ ನೋಡಿ, ಒಂದಷ್ಟು ಬೀಡ್ಸು ಪೋಣಿಸ್ಕೊಂಡ್ರೆ ನನಗೆ ಸ್ಮಾಲ್ ಸ್ಯಾಂಪಲ್ಗೆ ಸಾಕಾಗುತ್ತೆ. ನಿಮಗೆ ಸೀರೆಗೆ ಎಷ್ಟು ಬೀಡ್ಸ್ ಬೇಕಾಗತ್ತೋ ನೀವು ನೋಡಿಕೊಂಡು ಪೋಣಿಸ್ಕೋಬೇಕಾಗತ್ತೆ. ಸೊ ಇಲ್ಲಿ ನಾನು ಒಂದು ಡಿಸೈನ್ ಹಾಕ್ತಾ ಇದ್ದೀನಲ್ವಾ, ಸೊ ಒಂದು ಡಿಸೈನ್ಗೆ ಮೂರು ಮೂರು ಬೀಡ್ಸ್ ಬೇಕಾಗತ್ತೆ. ಸೊ ಅದಕ್ಕೆ ನಾನು ತ್ರೀ ತ್ರೀ ಸೆಟ್ ಆಫ್ ತ್ರೀನ ನಾನು ಕೌಂಟ್ ಮಾಡ್ಕೋತಾ ಇದ್ದೀನಿ. ಇದಿಷ್ಟು ಸಾಕನ್ಸುತ್ತೆ ನಾನು ಹಾಕ್ತಾ ಇರೋ ಸ್ಯಾಂಪಲ್ಗೆ. ಸೊ ತಿರ್ಗಾ ನಾನು ಬೀಡ್ಸ್ನ ಎಲ್ಲ ಸೈಡಲ್ಲಿ ಇಟ್ಕೊಂಡು ಈ ದಾರಾನ ನಾವು ಸ್ಟಾರ್ಟಿಂಗ್ ಅಂದರೆ ಯಾವ ಕಡೆಯಿಂದ ಡಿಸೈನ್ ಸ್ಟಾರ್ಟ್ ಮಾಡಿದ್ವೋ ಅಲ್ಲಿಗೆನೆ ನಾನು ಈ ದಾರಾನ ಎಳಿತಾ ಇದ್ದೀನಿ. ಅಂದರೆ ಸ್ಟಾರ್ಟಿಂಗಲ್ಲಿ ಎರಡು ಚೈನ್ ಹಾಕಿರ್ತೀವಲ್ವಾ, ಆ ಬ್ಲಾಕ್ ಒಳಗಡೆಯಿಂದ ಸೂಜಿನ ಹಾಕ್ಕೊಂಡು ಈ ರೀತಿ ದಾರಾನ ಎಳ್ಕೋಬೇಕು. ಎಳ್ಕೊಂಡು ಒಂದು ಎರಡರಿಂದ ಮೂರು ಗಂಟೆ ಹಾಕ್ಕೊಂಡ್ರೆ ಈ ದಾರ ಫಿಕ್ಸ್ ಆಗುತ್ತೆ. ನೀವಿಲ್ಲಿ ಕಲರ್ ಚೇಂಜ್ ಮಾಡಬೇಕು ಅನ್ನೋದಾದರೆ ನೀವು ಬೇರೆ ಕಲರ್ ದಾರಾನ ತಗೊಂಡು ಆ ದಾರಕ್ಕೆ ಬೀಡ್ಸ್ ಪೋಣಿಸ್ಕೊಂಡು ಕಂಟಿನ್ಯೂ ಮಾಡ್ಬೋದು. ಸೊ ಬೇಸ್ ಲೈನ್ ಒಂದು ಕಲರಲ್ಲಿರುತ್ತೆ, ಇವಾಗ ಹಾಕ್ತಾ ಇರೋದೆಲ್ಲ ಒಂದು ಕಲರಲ್ಲಿರುತ್ತೆ. ಸೊ ಇದು ಎರಡೇ ಎರಡು ಸ್ಟೆಪ್ಪಲ್ಲಿ ಫಿನಿಶ್ ಆಗುವಂತಹ ಡಿಸೈನ್. ಈಗ ನೋಡಿ, ಟೂ ಚೈನ್ ಬ್ಲಾಕಲ್ಲಿ ಒಂದು ಸ್ಮಾಲ್ ಲೂಪ್ನ ಎಳ್ಕೊಂಡು ಚೈನ್ ಹಾಕೊಳ್ಳಿ. ಚೈನ್ ಹಾಕೊಂಡಾಗ ಏನಾಗುತ್ತೆ, ನಮಗೆ ಸೂಜಿ ಮೇಲೆ ದಾರ ಬರುತ್ತೆ. ಅದಾದಮೇಲೆ ಎರಡರಿಂದ ಮೂರು ಚೈನ್ ಹಾಕೊಳ್ಳಿ.
ಎರಡರಿಂದ ಮೂರು ಚೈನ್ ಹಾಕೊಂಡು ಅದೇ ಜಾಗದಲ್ಲಿ ಒಂದು ಕಂಬ ಹಾಕೋಬೇಕು. ಕಂಬ ಅಂದ್ರೆ ಡಬಲ್ ಕ್ರೋಶೆ. ಸೊ ನೋಡಿ ಈ ರೀತಿ ಫಸ್ಟ್ ಟೂ ಚೈನ್ ಬ್ಲಾಕ್ ಏನಿರುತ್ತಲ್ವಾ, ಅಲ್ಲಿಗೆನೆ ನಾನು ಒಂದು ಕಂಬ ಹಾಕ್ತಾ ಇದ್ದೀನಿ. ಕಂಬ ಹಾಕಿದ್ಮೇಲೆ ತ್ರೀ ಚೈನ್ಸ್ ಹಾಕೊಂಡು ಆ ಕಂಬದ ಕೆಳಗಡೆಗೆನೆ ಒಂದು ಸಿಂಗಲ್ ಕ್ರೋಶೆ ಮಾಡಬೇಕು. ಈ ರೀತಿ ಮಾಡಿದಾಗ ಏನಾಗುತ್ತೆ, ಅದು ಒಂದು ಸ್ಮಾಲ್ ಪೀಕೋ ತರ ಫಾರ್ಮ್ ಆಗುತ್ತೆ ನೋಡಿ ಈ ರೀತಿ. ಮತ್ತೆ ಒಂದು ಚೈನ್ ಹಾಕೊಳ್ಳಿ. ನೆಕ್ಸ್ಟ್ ಟೂ ಚೈನ್ ಬ್ಲಾಕಲ್ಲಿ ಮತ್ತೆ ಒಂದು ಕಂಬ. ಕಂಬ ತುಂಬಾ ಉದ್ದ ಎಳಿಯಕ್ಕೆ ಹೋಗ್ಬಾರ್ದು ಈ ಡಿಸೈನ್ಗೆ. ಕಂಬ ಹಾಕಿದ್ಮೇಲೆ ಮತ್ತೆ ತ್ರೀ ಚೈನ್ಸ್, ಆ ಕಂಬಕ್ಕೇನೆ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಹಾಕಿದ್ಮೇಲೆ ಒಂದು ಚೈನ್, ಮತ್ತೆ ನೆಕ್ಸ್ಟ್ ಒಂದು ಕಂಬ. ತುಂಬಾ ಪುಟ್ ಪುಟ್ಟದಾಗಿ ಕೂಡ ಹಾಕ್ಬೇಡಿ, ತುಂಬಾ ಉದ್ದಾನು ಕೂಡ ಎಳಿಯಕ್ಕೆ ಹೋಗ್ಬೇಡಿ. ಸೊ ಈ ಸ್ಟೆಪ್ಪಲ್ಲೇನೆ ನಾವು ಈ ಡಿಸೈನ್ನ ಫಿನಿಶ್ ಮಾಡೋದು. ಸೊ ನೋಡಿ ಇವಾಗ ಒಂದು ಕಂಬ ಹಾಕಿದ್ದೀನಲ್ವಾ, ಇವಾಗ ಇಲ್ಲಿಗೆ ಪೀಕೋ ಹಾಕೋದು ಬೇಡ. ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸೊ ಹನ್ನೆರಡು ಚೈನ್ ಹಾಕೋಬೇಕು. ಇದಕ್ಕೆ ನಾನು ಪೀಕೋ ಹಾಕ್ತಾ ಇಲ್ಲ. ಸೊ ಹನ್ನೆರಡು ಚೈನ್ ಹಾಕಿದ್ದಾದ್ಮೇಲೆ ಈ ರೀತಿ ಬಟ್ಟೆನ ಟರ್ನ್ ಮಾಡ್ಕೊಳ್ಳಿ. ಇವಾಗಿನ್ನೂ ಹಾಕಿರ್ತೀವಲ್ಲ ಕಂಬ, ಅದ್ರ ಮೇಲೆ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಂಡು ಈ ಹನ್ನೆರಡು ಚೈನ್ನ ಫಿಕ್ಸ್ ಮಾಡ್ಕೋಬೇಕು. ಅವಾಗ ಏನಾಗತ್ತೆ, ನಮಗೆ ಆ ಹನ್ನೆರಡು ಚೈನ್ದು ಕೂಡ ಒಂದು ಲೂಪ್ ತರ ಫಾರ್ಮ್ ಆಗತ್ತೆ. ಅದಾದ್ಮೇಲೆ ಮತ್ತೆ ಬಟ್ಟೆನ ತಿರ್ಗಿಸ್ಕೊಳ್ಳಿ. ಬಟ್ಟೆನ ತಿರ್ಗಿಸ್ಕೊಂಡು ಆ ಲೂಪ್ ಒಳಗಡೆಗೆ ಎರಡು ಸಿಂಗಲ್ ಕ್ರೋಶೆ ಹಾಕಿ, ಒಂದು, ಎರಡು, ಎರಡು ಸಿಂಗಲ್ ಕ್ರೋಶೆ ಆದ್ಮೇಲೆ ಎರಡು ಹಾಫ್ ಡಬಲ್ ಕ್ರೋಶೆ ಹಾಕಬೇಕು. ಹಾಫ್ ಡಬಲ್ ಕ್ರೋಶೆ ಅಂದ್ರೆ ಒಂದೇ ಸತಿ ಮೂರು ಲೂಪ್ ಒಳಗಡೆನೂ ಪಾಸ್ ಮಾಡ್ಕೊಂಡ್ಬಿಡ್ಬೇಕು. ಡಬಲ್ ಕ್ರೋಶೆಗೆ ಎರಡು ಸತಿ ಪಾಸ್ ಮಾಡ್ತೀವಲ್ವಾ, ಸೊ ಹಾಫ್ ಡಬಲ್ ಕ್ರೋಶೆಗೆ ಮೂರು ಲೂಪ್ಗೂ ಒಂದೇ ಸತಿ ಪಾಸ್ ಮಾಡಿದ್ರೆ ಹಾಫ್ ಡಬಲ್ ಕ್ರೋಶೆ. ಸೊ ಎರಡು ಸಿಂಗಲ್ ಕ್ರೋಶೆ, ಎರಡು ಹಾಫ್ ಡಬಲ್ ಕ್ರೋಶೆ, ಅದಾದ್ಮೇಲೆ ನಾಲ್ಕು ಡಬಲ್ ಕ್ರೋಶೆ ಹಾಕಬೇಕು. ಎಲ್ಲಾನು ಅದೇ ಜಾಗದಲ್ಲೇನೆ ಹಾಕ್ತಾ ಇದ್ದೀನಿ. ಸೊ ಹೀಗೆ ಹಾಕಿದಾಗ ಏನಾಗತ್ತೆ, ಅದು ಒಂಥರ ಆರ್ಚ್ ತರ ಕಾಣಿಸುತ್ತೆ ನೋಡಿ. ನಾಲ್ಕು ಡಬಲ್ ಕ್ರೋಶೆ ಆದ್ಮೇಲೆ ನಿಮಗೆ ಡಿಸೈನ್ ಈ ರೀತಿ ಕಾಣಿಸುತ್ತೆ. ಇಲ್ಲಿಗೆ ಚೈನ್ಸ್ ಹಾಕೊಳ್ಳಿ, ಒಂದು ಮೂರು ಚೈನ್ ಹಾಕೊಂಡು ಅದೇ ಲೂಪ್ಗೆನೆ ಒಂದು ಸಿಂಗಲ್ ಕ್ರೋಶೆ ಹಾಕೊಳ್ಳಿ. ಸೊ ಇದೇ ನಮಗೆ ಒಂದು ಹಾರ್ಟ್ ತರ, ಹಾರ್ಟ್ ಶೇಪ್ನ ಫಾರ್ಮ್ ಆಗುತ್ತೆ. ಸೊ ಒಂದು ಸಿಂಗಲ್ ಕ್ರೋಶೆ ಹಾಕೊಂಡಿದ್ದಾದ್ಮೇಲೆ ದಾರದೊಳಗಡೆ ಬೀಡ್ಸ್ ಹಾಕಿರ್ತೀವಲ್ವಾ, ಮೂರೇ ಮೂರು ಬೀಡ್ಸ್ನ ಮುಂದಕ್ಕೆ ಪುಷ್ ಮಾಡ್ಕೊಳ್ಳಿ ಈ ರೀತಿ. ಸೊ ಆ ಮೂರು ಬೀಡ್ಸು ದಾರಕ್ಕೆ ನೋಡಿ ಈ ರೀತಿ ಇಟ್ಕೊಂಡು ಒಂದು ಚೈನ್ ಹಾಕೊಳ್ಳಿ. ಸೊ ಆ ಈ ರೀತಿ ಚೈನ್ ಹಾಕಿದಾಗ ಏನಾಗುತ್ತೆ, ಆ ಮೂರು ಬೀಡ್ ಇದೆಯಲ್ಲ ಅದು ಒಂದು ಟ್ರಯಾಂಗಲ್ ತರ ಫಾರ್ಮ್ ಆಗುತ್ತೆ.
ಸೊ ಟ್ರಯಾಂಗಲ್ ಥರ ಫಾರ್ಮ್ ಆದಮೇಲೆ ಅದೇ ಜಾಗಕ್ಕೆ ಇನ್ನೊಂದು ಸಿಂಗಲ್ ಕ್ರೋಶೆನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶೆ ಮಾಡಿಕೊಂಡು ಮತ್ತೆ ಮೂರು ಚೈನ್. ಸೊ ಇವಾಗ ಆಲ್ರೆಡಿ ಒಂದು ಸೈಡ್ ಹಾಕಿರ್ತೀವಲ್ವಾ, ಅದನ್ನೇ ಈ ಕಡೆ ಕೂಡ ಫಾಲೋ ಮಾಡಬೇಕು. ಮೂರು ಚೈನ್ ಹಾಕಿದ್ದಾದ್ಮೇಲೆ ನಾಲ್ಕು ಡಬಲ್ ಕ್ರೋಶೆ, ನಾಲ್ಕು ಡಬಲ್ ಕ್ರೋಶೆ ಹಾಕಬೇಕು. ಇದು ಮೂರನೇದು, ಇದು ನಾಲ್ಕು. ನಾಲ್ಕು ಡಬಲ್ ಕ್ರೋಶೆ ಆದಮೇಲೆ ಎರಡು ಹಾಫ್ ಡಬಲ್ ಕ್ರೋಶೆ. ಅದೇ ಜಾಗದಲ್ಲೇ ಎಲ್ಲ ಸ್ಟಿಚಸ್ನು ಹಾಕ್ತಾ ಇರೋದು. ಸೊ ಹನ್ನೆರಡು ಚೈನ್ ಹಾಕಿ ಅದು ಲೂಪ್ ಫಾರ್ಮ್ ಆಗಿರುತ್ತಲ್ವಾ, ಅದೇ ಲೂಪಲ್ಲೇನೆ ಎಲ್ಲ ಸ್ಟಿಚ್ಚು ಹಾಕ್ತಾ ಇರೋದು. ಎರಡು ಹಾಫ್ ಡಬಲ್ ಕ್ರೋಶೆ ಆದಮೇಲೆ ಎರಡು ಸಿಂಗಲ್ ಕ್ರೋಶೆ. ಸೊ ಈ ಎರಡು ಸಿಂಗಲ್ ಕ್ರೋಶೆ ಆದಮೇಲೆ ಆ ಕಂಬ ಇರುತ್ತಲ್ವಾ, ಆ ಕಂಬಕ್ಕೆ ಇನ್ನೊಂದು ಸಿಂಗಲ್ ಕ್ರೋಶೆನ ಹಾಕೋಬೇಕು. ಆವಾಗ ಇದು ನೀಟಾಗಿ ಕೂತ್ಕೊಳ್ಳುತ್ತೆ ನೋಡಿ ಈ ರೀತಿ. ಸೊ ಇದು ಒಂಥರ ಹಾರ್ಟ್ ಶೇಪಲ್ಲಿ ಈ ಶೇಪು ಫಾರ್ಮ್ ಆಗತ್ತೆ. ತುಂಬ ಯುನೀಕಾಗಿ ಕಾಣಿಸ್ತಾ ಇತ್ತು ಡಿಸೈನು. ಇದು ಕೂಡ ಅಷ್ಟೇ, ನಂದು ಯಾವುದಾದ್ರೂ ಒಂದು ಸೀರೆಗೆ ಡೆಫಿನೆಟ್ಲಿ ನಾನು ಟ್ರೈ ಮಾಡ್ತೀನಿ. ಒಂದು ಚೈನ್ ಹಾಕ್ಕೊಂಡು ತಿರ್ಗಾ ಕಂಟಿನ್ಯೂ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೂ ಚೈನ್ ಬ್ಲಾಕಲ್ಲಿ ಮತ್ತೆ ಒಂದು ಕಂಬ, ಕಂಬ ಆದಮೇಲೆ ಒಂದು ಪೀಕೋ, ಪೀಕೋ ಸ್ಟಿಚ್ಗೆ ಮೂರು ಚೈನು, ಆ ಕಂಬಕ್ಕೆ ಒಂದು ಸಿಂಗಲ್ ಕ್ರೋಶೆ, ಸಿಂಗಲ್ ಕ್ರೋಶೆ ಆದಮೇಲೆ ಒಂದು ಚೈನ್, ಮತ್ತೆ ನೆಕ್ಸ್ಟ್ ಬ್ಲಾಕಲ್ಲಿ ಒಂದು ಕಂಬ, ಕಂಬ ಆದಮೇಲೆ ಮೂರು ಚೈನ್ ಹಾಕಿ ಪೀಕೋ. ಈ ಪೀಕೋ ಸ್ಟಿಚ್ನ ಫಿಕ್ಸ್ ಮಾಡೋದಕ್ಕೆ ಒಂದು ಸಿಂಗಲ್ ಕ್ರೋಶೆ, ಅದಾದಮೇಲೆ ಒಂದು ಚೈನ್. ಇದೇ ರೀತಿ ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ ಇದನ್ನು ಮಾಡ್ಕೋಬೋದು. ತುಂಬ ದೂರ ದೂರ ಮಾಡಿದ್ರೂ ಕೂಡ ಇದು ಚೆನ್ನಾಗಿರಲ್ಲ. ಸೊ ನಿಮ್ಮ ನಿಮ್ಮ ಟೇಸ್ಟ್ ಪ್ರಕಾರ ನೀವು ನೋಡ್ಕೊಳ್ಳಿ. ಬಟ್ ಜಾಸ್ತಿ ದೂರ ದೂರ ಮಾಡಿದ್ರೆ ಖಂಡಿತ ಇದು ಚೆನ್ನಾಗಿರಲ್ಲ. ಸೊ ನೋಡಿ, ಇದು ಫಸ್ಟಲ್ಲಿ ನಾನು ಎರಡು ಪೀಕೋ ಆದಮೇಲೆ ಇದೊಂದು ಹಾರ್ಟ್ ಶೇಪ್ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ತ್ರೀ ಪೀಕೋಸ್ನ ಮಾಡ್ಕೊಂಡಿದ್ದೀನಿ. ತ್ರೀ ಪೀಕೋಸ್ನ ಮಾಡಿಕೊಂಡು ನೆಕ್ಸ್ಟು ಜಸ್ಟ್ ಒಂದು ಕಂಬ ಹಾಕ್ತಾ ಇದ್ದೀನಿ. One two three four five six ಇದನ್ನ ಕಂಟಿನ್ಯೂ ಮಾಡಬೇಕು ಇದೇ ರೀತಿ ಹನ್ನೆರಡು ಚೈನು. ಸೊ ಈ ಡಿಸ್ಟೆನ್ಸು ನಿಮ್ಮ ಮೇಲೆ ಬಿಟ್ಟಿದ್ದು. ನಿಮ್ಗಿನ್ನೂ ಹತ್ತಿರ ಬೇಕು ಅಂದರೆ ಎರಡೆರಡು ಪೀಕೋಗೆನೆ ಹಾಕೋಬೋದು, ಇನ್ನೊಂದು ಸ್ವಲ್ಪ ದೂರ ಬೇಕು ಅಂದರೆ ಐದೈದು ಪೀಕೋಗೆ ಬೇಕಿದ್ರು ಹಾಕೋಬೋದು. ನಿಮಗೆ ಹೇಗೆ ಬೇಕೋ ಹಾಗೆ ನೀವು ಡಿಸೈಡ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೂರು ಪೀಕೋ ಬಿಟ್ಟು ಹಾಕ್ತಾ ಇದ್ದೀನಿ. ಇಷ್ಟು ಡಿಸ್ಟೆನ್ಸ್ಗೆ ಚೆನ್ನಾಗೇ ಕಾಣ್ತಾ ಇದೆ. ಸೊ ತುಂಬ ಹತ್ತಿರ ಇಲ್ಲ, ತುಂಬ ದೂರ ಇಲ್ಲ ಇದು. ಇವಾಗ ನೋಡಿ, ತಿರ್ಗಾ ಸೇಮ್ ರಿಪೀಟ್ ಮಾಡಬೇಕು. ಈ ಲೂಪ್ ಒಳಗಡೆ ಎರಡು ಸಿಂಗಲ್ ಕ್ರೋಶೆ, ಎರಡು ಹಾಫ್ ಡಬಲ್ ಕ್ರೋಶೆ, ಅದಾದಮೇಲೆ ನಾಲ್ಕು ಕಂಬ.
ಸೊ ಇದನ್ನೇ ಕೊನೆವರೆಗೂ ರಿಪೀಟ್ ಮಾಡ್ತಾ ಹೋದರೆ ಡಿಸೈನ್ ಫಿನಿಶ್ ಆಗುತ್ತೆ. ತುಂಬ ಯೂನಿಕ್ ಆಗಿ ಕಾಣಿಸ್ತಾ ಇದೆ ಆ್ಯಂಡ್ ಸಿಂಗಲ್ ಕಲರ್ ಸ್ಯಾರೀಸ್ಗಂತೂ ತುಂಬ ಪರ್ಫೆಕ್ಟ್ ಆಗಿರುವಂತಹ ಡಿಸೈನ್ ಇದು. ಮೈಸೂರು ಸಿಲ್ಕ್ ಸ್ಯಾರೀಸ್ಗೂ ನೀವು ಕಣ್ಮುಚ್ಕೊಂಡು ಈ ಡಿಸೈನ್ನ ಟ್ರೈ ಮಾಡ್ಬೋದು, ಖಂಡಿತ ತುಂಬ ಚೆನ್ನಾಗೇ ಕಾಣಿಸುತ್ತೆ. ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ ಇವಾಗ ಫ್ಲೋರಲ್ ಪ್ಯಾಟರ್ನ್ಸ್ ಎಲ್ಲ ಇರುತ್ತಲ್ಲ, ಜಾಮೆಟ್ರಿಕಲ್ ಇದ್ದರೆ ಅಷ್ಟೊಂದು ಸೂಟ್ ಆಗಲ್ಲ ಇದು ಈ ಡಿಸೈನು. ಬಟ್ ಫ್ಲೋರಲ್ ಏನಾದರೂ ಇದ್ದಾಗ ಮೈಸೂರು ಸಿಲ್ಕ್ ಸ್ಯಾರೀಸ್ಗೆ, ಬನಾರಸ್ ಸ್ಯಾರೀಸ್ಗೆ ಇದನ್ನು ಖಂಡಿತ ನೀವು ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು. ಸೊ ಇಲ್ಲಿ ನೋಡಿ, ಚೈನ್ ಮೂರು ಚೈನ್ ಹಾಕಿ ನಾನು ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಮೂರು ಮೂರೇ ಮೂರು ಬೀಡನ್ನ ಮುಂದಕ್ಕೆ ಈ ರೀತಿ ಪುಷ್ ಮಾಡಿಕೊಂಡು ಒಂದು ಚೈನ್ ಹಾಕೋಬೇಕು. ಚೈನ್ ಹಾಕೊಂಡಾಗ ಅದು ಒಂದು ಟ್ರಯಾಂಗಲ್ ಥರ ಫಾರ್ಮ್ ಆಗುತ್ತೆ. ಸೊ ಟ್ರಯಾಂಗಲ್ ಥರ ಫಾರ್ಮ್ ಆದಮೇಲೆ ಮತ್ತೆ ಒಂದು ಸಿಂಗಲ್ ಕ್ರೋಶೆನ ಮಾಡ್ಕೊಳ್ಳಿ ಅದೇ ಜಾಗದಲ್ಲಿ. ಸಿಂಗಲ್ ಕ್ರೋಶೆ ಮಾಡಿದ್ಮೇಲೆ ಮತ್ತೆ ಮೂರು ಚೈನು, ನಾಲ್ಕು ಡಬಲ್ ಕ್ರೋಶೆ, ಎರಡು ಹಾಫ್ ಡಬಲ್ ಕ್ರೋಶೆ, ಎರಡು ಸಿಂಗಲ್ ಕ್ರೋಶೆ. ಅಷ್ಟು ಮಾಡಿದ್ರೆ ಈ ಸೆಕೆಂಡ್ ಹಾರ್ಟ್ ಶೇಪ್ ಕೂಡ ಮುಗೀತು. ಸೊ ಈ ಡಿಸೈನ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇದು ಡಬಲ್ ಕಲರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಾ ಅವ್ರ ಸಿಂಗಲ್ ಕಲರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತಾ ನಿಮ್ಮ ಪ್ರಕಾರ, ಅದನ್ನು ಕೂಡ ನನಗೆ ಕಾಮೆಂಟಲ್ಲಿ ಬರ್ದು ತಿಳಿಸಿ. ಸೊ ಯಾರಾದರೂ ಕ್ರೋಶೆ ಬರದೇ ಇರೋರು ವಿಡಿಯೋನ ನೋಡ್ತಾ ಇದ್ದರೆ ಆ್ಯಂಡ್ ನಿಮಗೆ ಕ್ರೋಶೆ ಕಲಿಯೋ ಆಸಕ್ತಿ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಾಟ್ಸ್ಯಾಪ್ ನಂಬರ್ ಮೆನ್ಷನ್ ಮಾಡಿದ್ದೀನಿ. ನನಗೆ ವಾಟ್ಸ್ಯಾಪ್ ಥ್ರೂ ನೀವು ಮೆಸೇಜ್ ಮಾಡಿ ಹೇಗೆ ನೀವು ಮನೇಲೇ ಕೂತ್ಕೊಂಡು ಆರಾಮಾಗಿ ನಿಮ್ಮ ಫ್ರೀ ಟೈಮ್ನ ಯೂಸ್ ಮಾಡಿಕೊಂಡು ನೀವು ಕ್ರೋಶೆ ಕಲಿಬೋದು ಅಂತ ನಾನು ಗೈಡ್ ಮಾಡ್ತೀನಿ. ಆ್ಯಂಡ್ ಇನ್ ಕೇಸ್ ನಿಮಗೆ ಯಾವುದಾದ್ರೂ ಡಿಸೈನ್ ರಿಕ್ವೆಸ್ಟ್ ಮಾಡೋದಾದರೆ ಸೇಮ್ ವಾಟ್ಸಪ್ ನಂಬರ್ಗೆ ಫೋಟೋನ ಶೇರ್ ಮಾಡಿ. ಆಗಲೇ ನಿನ್ನೆ ನನಗೆ ಒಂದು ಆಲ್ಮೋಸ್ಟ್ ಫೈವ್ ಟು ಸಿಕ್ಸ್ ಪಿಕ್ಚರ್ಸ್ನ ಕಳಿಸಿದ್ದಾರೆ ಎಲ್ಲರೂ ಸೇರಿ. ಸೊ ಅದರದ್ದೆಲ್ಲದ್ರದ್ದು ವಿಡಿಯೋ ನಾನು ಪ್ಲ್ಯಾನ್ ಮಾಡ್ತೀನಿ. ಒಂದಷ್ಟು ಫೋಟೋಸ್ ಅಷ್ಟೊಂದು ಕ್ಲಿಯರ್ ಆಗಿಲ್ಲ, ಸೊ ನಾನು ತಿರ್ಗಾ ಫೋಟೋಸ್ನ ರಿಕ್ವೆಸ್ಟ್ ಮಾಡಿದ್ದೀನಿ. ಬಟ್ ಎಲ್ಲನೂ ಅಷ್ಟೇ ಮೋರ್ ಆರ್ ಲೆಸ್ ಇವಾಗ ನಾನು ಮಾಡ್ತಾ ಇರುವಂತಹ ಡಿಸೈನ್ಸೇ ಇದೆ. ತುಂಬ ಇಂಟ್ರಿಕೇಟ್ ಆ್ಯಂಡ್ ಎಲಿಗೆಂಟ್ ಆಗಿ ಕಾಣುವಂತಹ ಡಿಸೈನ್ಸ್ ಇದೆ. ಸೊ ನಾನಂತೂ ಸಖತ್ I am excited to just post all those designs. So ನೋಡಿ ಎಷ್ಟು ಡಿಫ್ರೆಂಟ್ ಆಗಿ ಕಾಣಿಸ್ತಾ ಇದೆ ಅಲ್ಲ ಇದು. ಸಿಂಗಲ್ ಕಲರಲ್ಲಿ ಮಾಡಿದ್ರು ಕೂಡ ಸಖತ್ ಅಂದರೆ ಸಖತ್ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಫಿನಿಶ್ ಆದಮೇಲೆ ಇದ್ರದ್ದು ಲುಕ್ ಹೇಗಿರತ್ತೆ ನೋಡೋಣ. ಲಾಸ್ಟಲ್ಲಿ ರೀಚ್ ಆಗಿದ್ದೀನಿ ನಾನು. ಸೊ ಲಾಸ್ಟ್ ಒಂದು ಪೀಕೋ ಮಾಡಿಬಿಟ್ಟು ನಾನು ದಾರಾನ ಕಟ್ ಮಾಡ್ತೀನಿ. ಕಟ್ ಮಾಡಿರುವಂತಹ ದಾರಾನ ಗ್ಲೂ ಹಾಕಿ ಫಿಕ್ಸ್ ಮಾಡಿದ್ರೆ ಈ ನನ್ನ ಸ್ಯಾಂಪಲ್ ಮುಗೀತು. ಸೀರೆಗೆ ಕೂಡ ಅಷ್ಟೇ, ನೀವು ಸ್ವಲ್ಪ ಗ್ಲೂ ತಗೊಂಡು ಗಂಟು ಹಾಕಿ ದಾರಾನ ಕಟ್ ಮಾಡಿ ಫಿಕ್ಸ್ ಮಾಡಿದ್ರೆ ನೀಟಾಗಿ ಕಾಣಿಸುತ್ತೆ.
ಈ ರೀತಿ ಒಂದು ಎರಡರಿಂದ ಮೂರು ಗಂಟು ಹಾಕೊಂಡ್ಬಿಡಿ. ಆವಾಗ ದಾರ ಎಲ್ಲೂ ಅಂದರೆ ದಾರ ಎಲ್ಲೂ ಗಂಟು ಆಚೆ ಬರಲ್ಲ, ಅವ್ರ ದಾರ ಸ್ಲಿಪ್ ಆಗಿ ಸ್ಟಿಚಸ್ ರಿಮೂವ್ ಆಗಲ್ಲ. ಸೊ ಇವತ್ತು ಬಂದು ಥರ್ಡ್ ಡಿಸೈನ್. ನನ್ನ ಈ ಸೀರೀಸ್ ನಿಮಗೆಲ್ಲ ಹೇಗೆ ಅನ್ನಿಸ್ತಾ ಇದೆ ಅಂತ ನೀವು ಕಾಮೆಂಟ್ ಮಾಡಲೇಬೇಕು. ನಿಮ್ಗೆ ಇಷ್ಟ ಆಗ್ತಾ ಇದೆಯಾ ಇಲ್ವಾ ಅಂತ ನನಗೆ ಗೊತ್ತಾಗಲೇಬೇಕು. ಇಲ್ಲ ನಿಮಗೆ ಇಷ್ಟ ಆಗ್ತಾ ಇಲ್ಲ ಅಂದರೆ ನಾನು ಇದನ್ನು ಇಲ್ಲೇನೆ ಸ್ಟಾಪ್ ಮಾಡ್ತೀನಿ. ಸೊ ನೀವೆಲ್ಲ ಹೇ ಏನು ಅನ್ಕೋತಾ ಇದ್ದೀರಾ ಅಂತ ನನಗೆ ಗೊತ್ತಾಗೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ಕಾಮೆಂಟ್ ಮಾಡಿ, ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ ಆ್ಯಂಡ್ ಹಾಗೆ ನಿಮ್ಮ ಫ್ರೆಂಡ್ಸ್ ಒಂದಿಗೆ ಶೇರ್ ಮಾಡಿ. ಸೊ ನಾನು ನಿನ್ನೆ ವಿಡಿಯೋಲ್ಲಿ ಹೇಳ್ದಾಗೆ ಸ್ವಲ್ಪ ನೋಡಿ ಈ ರೀತಿ ಪಾಮ್ದು ಹೀಟ್ನ ಯೂಸ್ ಮಾಡಿಕೊಂಡು ಡಿಸೈನ್ನ ಸ್ವಲ್ಪ ನಾವು ಆ ವಾಮ್ತ್ನ ಕೊಟ್ಟರೆ ಸ್ವಲ್ಪ ಕರ್ಲ್ ಆಗಿರುವಂತಹ ಆರ್ಚು ಆಮೇಲೆ ಈ ರೀತಿ ಡಿಸೈನ್ಸ್ ಎಲ್ಲಾನು ಸ್ಟ್ರೇಟ್ ಆಗಿದೆ ಸ್ಟ್ರೇಟ್ ಆಗಿರುತ್ತೆ. ಇದಕ್ಕೆ ನಾನು ಪ್ಲಾಸ್ಟಿಕ್ ಬೀಡ್ಸ್ ಯೂಸ್ ಮಾಡಿರೋದ್ರಿಂದ ಅಯನ್ ಮಾಡುವಾಗ ಎಲ್ಲ ತುಂಬ ಕೇರ್ಫುಲ್ ಆಗಿರಬೇಕು, ಇಲ್ಲ ಅಂದರೆ ಆ ಪ್ಲಾಸ್ಟಿಕ್ ಮೆಲ್ಟ್ ಆಗೋಗುತ್ತೆ. ಸೊ ನೋಡಿ, ನಾನೊಂದು ಫ್ಯೂ ಸೆಕೆಂಡ್ಸು ಈ ರೀತಿ ಕೈ ಇಟ್ಕೋತೀನಿ ಯಾವಾಗಲೂ. ಇದು ಇದರಿಂದ ಏನಾಗತ್ತೆ, ಹಾಕಿರುವಂತಹ ಡಿಸೈನ್ ಎಲ್ಲ ನೀಟಾಗಿ ಕರ್ಲ್ ಕರ್ಲ್ ಆಗಿರೋದು ಎಲ್ಲ ಸ್ಟ್ರೇಟ್ ಆಗಿಬಿಡುತ್ತೆ. ಸೊ ಇವಾಗ ಲಾಸ್ಟಲ್ಲಿ ಗಂಟು ಹಾಕಿ ಗ್ಲೂ ಹಾ ದಾರಾನ ಕಟ್ ಮಾಡಿ ಗ್ಲೂ ಹಾಕಿ ಫಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಈ ವಿಡಿಯೋ ಇನ್ನೇನು ಕೊನೆಗೆ ರೀಚ್ ಆದ್ವಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ಸಲ್ಲಿ ಕೇಳ್ಬೋದು. ಹಾಗೆ ಇನ್ನೇನಾದರೂ ರಿಕ್ವೆಸ್ಟ್ಸ್ ಇದ್ದರೆ ವಾಟ್ಸ್ಯಾಪ್ ಥ್ರೂ ನೀವು ನನಗೆ ಮೆಸೇಜ್ ಮಾಡ್ಬೋದು. ಸೊ ಯಾವಾಗಲೂ ಅಷ್ಟೇ ದಾರ ಗಂಟು ಬಿಟ್ಟು ಒಂದು ಅರ್ಧ ಇಂಚ್ ಬಿಟ್ಟೇನೆ ಕಟ್ ಮಾಡಬೇಕು. ತುಂಬ ಹತ್ರ ಕಟ್ ಮಾಡಿದಾಗ ಅದು ಗಂಟು ಆಚೆ ಬಂದ್ಬಿಡೋ ಚಾನ್ಸಸ್ ಇರುತ್ತೆ. ಗಂಟು ಬಂತು ಅಂದರೆ ಫುಲ್ ಎಲ್ಲ ಮಾಡಿರೋದೆಲ್ಲ ಕಿತ್ತು ಬರೋಕ್ಕೆ ಹಾರ್ಡ್ಲಿ ಒಂದು ಫ್ಯೂ ಸೆಕೆಂಡ್ಸ್ ಸಾಕು. ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಬಿಟ್ಬಿಟ್ಟು ಕಟ್ ಮಾಡಿ ಯಾವಾಗಲೂ. ನೋಡಿ, ಈ ರೀತಿ ಬಟ್ಟೆಗೆ ಯಾವತ್ತೂ ಗ್ಲೂ ಹಾಕಬೇಡಿ, ನಾವು ಹಾಕಿರುವಂತಹ ಕ್ರೋಶೆ ಮೇಲೇ ಇದನ್ನು ಸ್ಟಿಕ್ ಮಾಡಬೇಕು ಯಾವಾಗಲೂ. ಬಟ್ಟೆಗೆ ಗ್ಲೂ ಹಾಕಿದ್ರೆ ಅದೊಂದೊಂದ್ಸತಿ ಸ್ಟೇನ್ ಆಗೋ ಚಾನ್ಸಸ್ ಇರುತ್ತೆ. ಇವಾಗ ಜಾರ್ಜೆಟ್ ಬನಾರಸ್ ಸ್ಯಾರೀಸ್ ಎಲ್ಲ ಇರುತ್ತಲ್ಲ, ಅದು ಖಂಡಿತ ಸ್ಟೇನ್ ಆಗುತ್ತೆ ಆ್ಯಂಡ್ ರೈಟ್ ಸೈಡ್ ಕಾಣಿಸುತ್ತೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ನಾವು ಹಾಕಿರುವಂತಹ ಕ್ರೋಶೆ ಮೇಲೇ ಈ ರೀತಿ ಗ್ಲೂ ಮಾಡಿದ್ರೆ ಅದು ಕಾಣಿಸಲ್ಲ. ಸೊ ಈ ಸೀರೀಸು ನಾನು ಡೆ ಅನ್ಕೊಳ್ದೇನೆ ಶುರು ಮಾಡಿರೋ ಅಂಥದ್ದು. ಖಂಡಿತ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸೊ ನೋಡಿ, ಫಿನಿಶ್ ಆದಮೇಲೆ ಸಖತ್ ಒಂಥರ ಡಿಫ್ರೆಂಟ್ ರೆಗ್ಯುಲರ್ ಆರ್ಚ್ ಡಿಸೈನ್ ಹಾಕಿ ಹಾಕಿ ನನಗಂತೂ ತುಂಬಾ ಬೋರ್ ಆಗೋಗಿದೆ. ಸೊ ಅದಕ್ಕಾಗಿ ನಾನು ಈ ರೀತಿ ಹೊಸ ಡಿಸೈನ್ಸ್ನ ಟ್ರೈ ಮಾಡ್ತಾ ಇದ್ದೀನಿ. ಹೇಗೆ ಅನ್ನಿಸ್ತು ಅಂತ ಕಾಮೆಂಟಲ್ಲಿ ಬರೆದು ತಿಳಿಸ್ಲೇಬೇಕು ನೀವು. ನಾನು I think ನನಗಂತೂ ಪರ್ಸ್ನಲಿ ನನ್ನನ್ನು ಕೇಳೋದಾದರೆ ಈ ಡಿಸೈನ್ ನನಗೆ ತುಂಬ ಇಷ್ಟ ಆಯಿತು. ತುಂಬ very simple and yet elegant. And ಆ ಬೀಡ್ಸ್ ಹಾಕಿರೋದ್ರಿಂದ ಅದು ಒಂಥರ ಡಿಫ್ರೆಂಟ್ ಯುನೀಕ್ ಟಚ್ ಆ್ಯಡ್ ಮಾಡ್ತಾ ಇದೆ. ಸೋಫಾರ್ ನೋಡಿ, ಇದು ಸೆಕೆಂಡ್ ಡಿಸೈನ್ ಆ್ಯಂಡ್ ಇದು ಫಸ್ಟ್ ಡಿಸೈನ್. ಸೊ ಈ ತ್ರೀ ಡಿಸೈನ್ಸ್ದು ನೀವು ಇನ್ ಕೇಸ್ ನೀವು ಪ್ರೀವಿಯಸ್ ಡಿಸೈನ್ಸ್ನ ಮಿಸ್ ಮಾಡ್ಕೊಂಡಿದ್ರೆ ಚಾನಲಲ್ಲಿ ನೋಡ್ಬೋದು. ಸೋಫಾರ್ ಈ ರೀತಿ ಕಾಣಿಸ್ತಾ ಇದೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಒತ್ತೋದನ್ನು ಮರಿಬೇಡಿ. ಸೊ ನಾನು ಮತ್ತೆ ಬೇಗ ಸಿಗ್ತೀನಿ ಇನ್ನೂ ಇಂಟ್ರೆಸ್ಟಿಂಗ್ ಡಿಸೈನ್ ಒಂದಿಗೆ. Until then, take care, bye.